ಮುಖ್ಯಮಂತ್ರಿಗಳಿಗೆ ನಿಮ್ಮ ಅಹವಾಲುಗಳನ್ನು ಸಲ್ಲಿಸಬಹುದು. ದೇಶ ಸೇವೆ ಈಶ ಸೇವೆ ಸಾಮರಸ್ಯ ಕ್ಷೇತ್ರದಿ ಎನ್ನುವಂಥ ಎಲ್ಲರ ಸಮಸ್ಯೆಗಳನ್ನು ಆದಷ್ಟು ಮಟ್ಟದಲ್ಲಿ ಪರಿಹಾರವನ್ನು ಕಂಡುಹಿಡಿದು ನೀಗಿಸುವಂತಹ ದೀಕ್ಷೆಯನ್ನು ತೊಟ್ಟು, ಕಂಕಣವನ್ನು ತೊಟ್ಟು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು. ನಿಧಾನವಾಗಿ ನಿಮ್ಮ ಮನವಿಗಳನ್ನು ಸಲ್ಲಿಸಬಹುದು. ವಿಶೇಷ ಚೇತನರ ಅಹವಾಲುಗಳನ್ನು ಸ್ವೀಕಾರ ಮಾಡಿದ ನಂತರ ಹಿರಿಯ ನಾಗರಿಕರ ಬಳಿಗೆ ಬರ್ತಾರೆ. ದಯಮಾಡಿ ಎದ್ದು ನಿಂತು ಗೊಂದಲವನ್ನು ಮಾಡಿಕೊಳ್ಳಬೇಡಿ. ನೋಡಲ್ ಆಫೀಸರ್ಗಳ ಜೊತೆಯಲ್ಲಿ ಸಹಕರಿಸಿ ಬಂಧುಗಳೇ.
ಪ್ರತಿ ವಿಶೇಷ ಚೇತನರು ಹಾಗೂ ಹಿರಿಯ ನಾಗರಿಕರ ಬಳಿ ಖುದ್ದು ಮಾನ್ಯ ಉಪಮುಖ್ಯಮಂತ್ರಿಗಳೇ ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಬೇಡ, ತಾವು ಇರುವ ಸ್ಥಳದಲ್ಲೇ ಇರಿ, ಅಲ್ಲೇ ಬಂದು ತಮ್ಮ ಸಮಸ್ಯೆಗಳನ್ನ ಕೇಳ್ತಾರೆ. ಹಾಗೆ ಹಿಂದೆ ಇರೋರು ಅಷ್ಟೇ, ನಾಗರಿಕರು ನಮ್ಮ ನೋಡಲ್ ಆಫೀಸರ್ಸ್ ಮತ್ತು ನಮ್ಮ ಮಾರ್ಷಲ್ಗಳು ಏನು ಸೂಚನೆ ಕೊಡ್ತಾರೆ ಆ ಪ್ರಕಾರವಾಗಿಯೇ ಟೋಕನ್ ನಂಬರ್ ಆಧಾರದಲ್ಲಿ ಬಂದು ಅವಾಗ ಅಹವಾಲುಗಳನ್ನ ಸಲ್ಲಿಸೋಣ. ಹಿರಿಯ ನಾಗರಿಕರು ಹಾಗೂ ವಿಶೇಷ ಚೇತನ ಅಹವಾಲುಗಳನ್ನ ಸ್ವೀಕರಿಸಿದ ನಂತರ.
ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಅಹವಾಲುಗಳನ್ನು ಸಲ್ಲಿಸಿದ ನಂತರ ವೇದಿಕೆಯ ಬಲಭಾಗದಲ್ಲಿರುವಂತಹ IPGRS counter, ಯಾವುದೇ ಕೌಂಟರ್ಗೆ ಹೋಗಿ, ಅಲ್ಲಿ 25 ಕೌಂಟರ್ಗಳಿದೆ. ಯಾವುದೇ ಕೌಂಟರ್ನಲ್ಲಿ.